ಇದೇ ತಿಂಗಳ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಭವ್ಯವಾದ ಶ್ರೀರಾಮ ಮಂದಿರ ಉದ್ಘಾಟನೆಯಾಗಲಿದ್ದು, ಇದೇ ಸಂದರ್ಭದಲ್ಲಿ ವಾರ್ಡ್ ನಂಬರ್ ಒಂದರ ಬೊಮ್ಮನಕಟ್ಟೆ ಹಾಗೂ ಸೋಮಿನಕೊಪ್ಪ ಭಾಗದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರದ ಮಂತ್ರಾಕ್ಷತೆ ಹಾಗೂ ಕರಪತ್ರಗಳನ್ನು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮನೆ ಮನೆಗಳಿಗೆ ವಿತರಿಸುವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. Shivamogga ನಗರದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಆ ಭಾಗದ ಕಾರ್ಯಕರ್ತರು ಹಾಗೂ ಮುಖಂಡರ ಉಪಸ್ಥಿತಿಯಲ್ಲಿ ಚಾಲನೆಯನ್ನ ನೀಡಿದರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಈ ಕಾರ್ಯಕ್ರಮ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಎಲ್ಲ ಮನೆಗಳಿಗೆ ಅಯೋಧ್ಯೆಯಿಂದ ಬಂದಿರುವಂಥ ಮಂತ್ರಾಕ್ಷತೆಯನ್ನು ತಲುಪಿಸಬೇಕು ಅಂತೇಳಿ ಕಾರ್ಯಕ್ರಮ ಯೋಚನೆ ಆಗಿರುವಂಥದ್ದು. ಇದು ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಅಲ್ಲ, ಬದಲಾಗಿ ರಾಮ ಮಂದಿರ ನಿರ್ಮಾಣ ಆಗಬೇಕಾದರೆ ಅನೇಕ ರೀತಿಯ ಹೋರಾಟಗಳು ನಡೆದಿರುವಂಥದ್ದು ನಮಗೆ ಗೊತ್ತಿರುವಂಥ ಸಂಗತಿ. ಅನೇಕರ ಬಲಿದಾನಗಳಾಗಿದೆ. ಅನೇಕರ ಬಲಿದಾನಗಳನ್ನು ಮಾಡಿ, ಅದರೊಳಗೂ ವಿಶೇಷವಾಗಿ ಕೊಠಾರಿ ಬ್ರದರ್ಸ್ ಕಾರಸೇವೆ ಸಂದರ್ಭದೊಳಗಡೆ ಅವರ ಮೇಲೆ ಗುಂಡಿನ ದಾಳಿಯನ್ನು ಮಾಡಲಾಯಿತು. ಗುಂಡಿನ ದಾಳಿಯನ್ನು ಮಾಡಿದಾಗ ಅವರೆಲ್ಲರೂ ಕೂಡ ಮೃತಪಟ್ಟಿದ್ದರು. ಅಂದರೆ ಸ್ವತಂತ್ರ ಭಾರತದಲ್ಲಿ ರಾಮ ಜನ್ಮಭೂಮಿಯಲ್ಲಿ ರಾಮನ ಮಂದಿರ ನಿರ್ಮಾಣ ಮಾಡಲಿಕ್ಕೇ ಒಂದು ದೊಡ್ಡ ಹೋರಾಟ ಮಾಡುವಂಥ ಸ್ಥಿತಿ ನಿರ್ಮಾಣ ಆಯಿತು ಈ ದೇಶದಲ್ಲಿ. ಇದು ಅತ್ಯಂತ ವಿಪರ್ಯಾಸದ ಸಂಗತಿ. ಆದರೆ ಅದೆಲ್ಲವನ್ನು ಮೀರಿ ಹಿಂದೂ ಸಮಾಜ ಸುಮಾರು ಐನೂರು ವರ್ಷಗಳ ಇತಿಹಾಸದಿಂದಲೂ ಕೂಡ ಇದರ ಹೋರಾಟವನ್ನು ಮಾಡ್ಕೊಂಡು ಬಂದು ಅದನ್ನು ಉಳಿಸ್ಕೊಂಡು ಬಂದಿದೆ. ಈಗ ನ್ಯಾಯಾಲಯದ ಆದೇಶದ ಪ್ರಕಾರ, ಕೇಂದ್ರ ಸರ್ಕಾರದ ಎಲ್ಲ ಆಲೋಚನೆಗಳ ಪ್ರಕಾರ, ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ನಡೆದಂಥ ಅಯೋಧ್ಯೆಯ ರಾಮ ಜನ್ಮಭೂಮಿ ಸ್ಥಾನದೊಳಗಡೆ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಏನಾಗಿತ್ತು, ಇಡೀ ದೇಶದ ಜನಮಾನಸದೊಳಗಡೆ ಅದೇನು ಬೇರೂರಿತ್ತು, ಜನಮಾನಸ ಪೂರ್ತಿ ಇದಕ್ಕೆ ಸಹಕಾರ ಕೊಟ್ಟಿತ್ತು. ಪ್ರತಿ ಮನೆಯಿಂದ ಹಣವನ್ನು ಸಂಗ್ರಹ ಮಾಡುವಂಥ ಯೋಚನೆಯನ್ನು ಮಾಡಿತ್ತು. ಅದರ ಪರಿಣಾಮ ಇವತ್ತು ಬೃಹದಾಕಾರವಾಗಿರುವಂಥ ಇದೊಂದು ಬರೀ ರಾಮನ ದೇವಸ್ಥಾನ ಅಲ್ಲ, ಇದೊಂದು ರಾಷ್ಟ್ರ ಮಂದಿರವಾಗಿ ಇವತ್ತು ಹೊರಗಡೆಗೆ ಬಂದು ನಿಂತುಕೊಂಡಿದೆ. ಹಾಗಾಗಿ ಈ ಒಂದು ಸಂದರ್ಭದೊಳಗಡೆ ನಾವು ಎಲ್ಲರೂ ಕೂಡ ರಾಮ ಅಯೋಧ್ಯೆ ರಾಮಚಂದ್ರನ ಒಂದು ಆಶೀರ್ವಾದ ಎಲ್ಲ ಮನೆಗಳಿಗೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ, ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅಯೋಧ್ಯೆಯಿಂದ ಬಂದಿರುವಂಥ ಮಂತ್ರಾಕ್ಷತೆಯನ್ನು ಎಲ್ಲ ಮನೆಗಳಿಗೆ ತಲುಪಿಸುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಹಾಗಾಗಿ ಇದೊಂದು ರಾಮನ ಕಾರ್ಯ, ಇದೊಂದು ದೇಶದ ಕಾರ್ಯ, ಇದು ಪುಣ್ಯದ ಕಾರ್ಯ. ಹಾಗಾಗಿ ಆ ಕೆಲಸವನ್ನು ಎಲ್ಲರೂ ಸೇರಿ ಮಾಡೋಣ. ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಈ ಕಾರ್ಯವನ್ನು ನಾವು ಮಾಡಬೇಕು. ಅಷ್ಟರೊಳಗಡೆ ಮುಗಿಸ್ಬೇಕಷ್ಟೆ. ಒಂದನೇ ತಾರೀಕಿಂದ ಏಳನೇ ತಾರೀಕು ತನಕ ಸಮಯ ಇದೆ ಅಂತೇಳಿ ಭಾಳ ದಿನ ಮುಂದಕ್ಕೆ ಹಾಕ್ದೇನೆ ಅಷ್ಟರೊಳಗಡೆ ಮುಗಿಸುವಂಥ ಕೆಲಸ ಮಾಡಬೇಕು. ಪ್ರತಿ ಮನೆಗೂ ಹೋಗಿ ಹೇಳಬೇಕು, ಇದು ರಾ ಅಯೋಧ್ಯೆಯಿಂದ ಬಂದಂಥ ರಾಮನ ಅಕ್ಷತೆ, ಮಂತ್ರಾಕ್ಷತೆ ಇದು. ಹಾಗಾಗಿ ಇದನ್ನು ದೇವ್ರ ಮನೇಲಾರು ಇಡ್ಬೋದು. ಸಾಮಾನ್ಯ ಅಕ್ಷತೆ ಕೊಟ್ಟಾಗ ತಲೆ ಮೇಲೆ ಹಾಕ್ಕೊಳ್ತಾರೆ, ಒಟ್ಟು ಮ ಯಾರಿಗಾರ ಹಾಕ್ತಾರೆ, ದೇವರಿಗೂ ಹಾಕ್ತಾರೆ. ಈ ಥರದ ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯವನ್ನು ನಾವು ಮಾಡಬೇಕು. ರಾಮನ ಅಯೋಧ್ಯೆಯ ಫೋಟೋ ಮುಂಚೆ ಹೇಗಿತ್ತು ಅದೆಲ್ಲ ನಮಗೆ ಗೊತ್ತಿದೆ. ಒಡೆದು ಹಾಕಿದ ಮೇಲೆ ಹೇಗೆ ಕಟ್ಟಿದ್ವಿ ಅದು ಗೊತ್ತಿದೆ, ಈಗ ಹೇಗೆ ಕಟ್ಟಿದ್ವಿ ಅದು ಗೊತ್ತಾಗಿದೆ. ಈಗ ಕಟ್ಟಿರುವಂಥ ಫೋಟೋ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯವನ್ನು ನಾವೆಲ್ಲರೂ ಕೂಡ ಎಲ್ಲ ಮನೆಗಳಿಗೆ ತಿಳಿಸೋ ಕೆಲಸ ಮಾಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಿ ಎಲ್ಲರೂ ಎಲ್ಲರೂ ಯಶಸ್ವಿಯಾಗಲಿ. ಯಾರೂ ಕೂಡ ಪುಣ್ಯದ ಕಾರ್ಯದೊಳಗಡೆ ಯಾರೊಬ್ಬರು ಭಾಗಿ ಆಗಿಲ್ಲ ಅಂತ ಆಗಬಾರ್ದು. ಆ ದಿಕ್ಕಲ್ಲಿ ಯೋಚನೆಯನ್ನು ಮಾಡಿ ಈ ಕಾರ್ಯವನ್ನು ಮುಂದುವರ್ಸೋಣ ಅಂತ ಮಾತನ್ನು ಈ ಸಂದರ್ಭ ಹೇಳ್ತಾ, ನಾವು ಶ್ರೀರಾಮನ ಕಾರ್ಯ ಅಂತ ಹೇಳಿದ್ರೆ ಅದು ದೇಶದ ಕಾರ್ಯ, ಅದು ಈಶ್ವರಿ ಕಾರ್ಯ. ಹಾಗಾಗಿ ನಾವೆಲ್ಲರೂ ಸೇರಿ ಮಾಡೋಣ. ಎಲ್ಲರೂ ಕೂಡ ಪ್ರತಿ ಮನೆಗೆ ಹೋಗಿ ತೆರಳಿ ಈ ಕಾರ್ಯವನ್ನು ಮಾಡಬೇಕು ಅಂತೇಳಿ ನಿಮಗೆ ವಿನಂತಿ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಒಂದು ಹದಿಮೂರು ಭಜನೆ ಒಂದು ರಾಮ ರಾಮನ.